ಮಾರ್ಜಾಲ್ಪುರ ಎಂಬ ಪುಟ್ಟ ಹಳ್ಳಿಯ ಸಮೀಪ ಒಂದು ದೊಡ್ಡ ಕಾಡಿತ್ತಂತೆ. ಆ ಕಾಡಿನಲ್ಲಿ ಅನೇಕ ದುಷ್ಟ ಮೃಗಗಳು ವಾಸವಾಗಿದ್ದವಂತೆ. ಅವುಗಳಲ್ಲಿ ಅಕ್ರೂರ ಎಂಬ ಹುಲಿಯೂ ಒಂದಿತ್ತಂತೆ. ಅದು ಕಾಡು ಪ್ರಾಣಿಗಳನ್ನ ತಿಂದು ಬೇಸರವಾದಾಗ ಊರಿಗೆ ಬರ್ತಿತ್ತಂತೆ. ಊರಿಗೆ ಬಂದು ಮನುಷ್ಯರನ್ನ ತಿಂತಿತ್ತಂತೆ. ಆ ಊರಿನ ಜನರು ಇದರಿಂದಾಗಿ ನೆಮ್ಮದಿ ಇಲ್ಲದೆ ಹಗಲು ರಾತ್ರಿ ಹೆದರಿಕೆಯಲ್ಲೇ ದಿನ ಕಳೆಯುತ್ತಿದ್ರಂತೆ. ಒಂದಿನ ಆ ಊರಿನ ಮುಖಂಡ ಇದಕ್ಕೆ ಪರಿಹಾರ ಹುಡುಕಿದ್ನಂತೆ. ಮರುದಿನವೇ ಹುಲಿ ಮತ್ತೆ ಊರಿಗೆ ಬಂತಂತೆ. ಆಗ ಮುಖಂಡ ಹುಲಿಗೆ ಹೇಳಿದ್ನಂತೆ, ನೀನು ಊರಿಗೆ ಬರುವ ಬದಲು ನಾವೇ ದಿನವೂ ನಿಂಗೆ ಆಹಾರವಾಗಿ ಒಬ್ಬ ಮನುಷ್ಯನನ್ನ ಹಾಗೂ ಒಂದು ಪ್ರಾಣಿಯನ್ನ ಕಳುಹಿಸುತ್ತೇವೆ, ನೀನು ಊರಿನ ಒಳಗೆ ಬರಬೇಡ ಎಂದು ಮುಖಂಡ ಹೇಳಿದ. ಆಗ ಹುಲಿ ಸರಿ ಎಂದು ಹೊರಟು ಹೋಯಿತು. ಅದರಂತೆ ಮುಖಂಡ ದಿನವೂ ತಪ್ಪದಂತೆ ಹುಲಿಗೆ ಆಹಾರ ಕಳುಹಿಸುತ್ತಿದ್ದನಂತೆ. ಹುಲಿ ಕಾಡಿನಲ್ಲಿ ಬೇಟೆಯಾಡುವ ಕಷ್ಟವಿಲ್ಲದೆ ಆರಾಮವಾಗಿ ದಿನ ಕಳೆಯುತ್ತಿತ್ತಂತೆ. ಹಲವು ವರ್ಷಗಳು ಹೀಗೆ ನಡೆದಿದ್ದವಂತೆ. ಒಂದು ದಿನ ಆ ಊರಿಗೆ ಒಬ್ಬ ಬುದ್ಧಿವಂತ ಬ್ರಾಹ್ಮಣ ಬಂದನಂತೆ. ಊರಿನಲ್ಲಿ ಜನಸಂಖ್ಯೆ ತುಂಬಾ ಕಮ್ಮಿ ಇದ್ದದ್ದನ್ನ ನೋಡಿ ಬ್ರಾಹ್ಮಣ ಅವರಲ್ಲಿ ಒಬ್ಬನನ್ನ ಕರೆದು ಕೇಳಿದ್ನಂತೆ, ಯಾಕೆ ಊರಿನಲ್ಲಿ ಜನನೇ ಓಡಾಡುತ್ತಿಲ್ಲ, ಯಾವುದಾದರೂ ಊರಿಗೆ ಹೋಗಿದ್ದೀರಾ ಎಂದು ಬ್ರಾಹ್ಮಣ ಕೇಳಿದನಂತೆ. ಆಗ ಆ ಊರಿನ ಒಬ್ಬ ಯುವಕ ತಮ್ಮ ಊರಿನ ಕಥೆಯನ್ನ ವಿವರವಾಗಿ ಹೇಳಿದನಂತೆ. ಇದಕ್ಕೆ ಒಂದು ಉಪಾಯ ಮಾಡಬೇಕೆಂದು ತಿಳಿದು ಬ್ರಾಹ್ಮಣ ಜನರಿಗೆ ಹೇಳಿದ್ನಂತೆ, ಯಾರೂ ಹುಲಿಗೆ ಆಹಾರವನ್ನ ಕಳುಹಿಸಬೇಡಿ, ಮರುದಿನದಿಂದಲೇ ಅದು ವಾಪಸ್ ಬಂದರೆ ನಾನು ಹೆದರಿಸುತ್ತೇನೆ ಎಂದನಂತೆ. ಹುಲಿ ಒಂದೆರಡು ದಿನ ಕಾದು ಮೂರನೇ ದಿನ ನೇರವಾಗಿ ಊರಿಗೆ ಬಂತಂತೆ. 2 ದಿನದಿಂದ ನನಗೆ ಆಹಾರ ಕಳುಹಿಸಿಲ್ಲ, ಎಷ್ಟು ಸೊಕ್ಕು ನಿಮಗೆ, ನಾನು ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ ಎಂದು ಹೇಳ್ತಂತೆ. ಆಗ ಬ್ರಾಹ್ಮಣ, ನಾವು ಒಂದು ದಿನವೂ ನಿನಗೆ ಆಹಾರವನ್ನ ಕಳುಹಿಸುವುದನ್ನ ನಿಲ್ಲಿಸಿಲ್ಲ, ಬಹುಶಃ ಬೇರೆ ಯಾವುದೋ ಹುಲಿ ಬಂದು ನಿನ್ನ ಆಹಾರವನ್ನ ತಿಂದಿರಬೇಕು ಎಂದನಂತೆ. ಆಗ ಹುಲಿ, ಆ ಕಾಡಿನಲ್ಲಿ ನನ್ನನ್ನ ಬಿಟ್ಟರೆ ಬೇರ್ಯಾವ ಹುಲಿಯೂ ಇಲ್ಲ, ನೀನು ಸುಳ್ಳು ಹೇಳುತ್ತಿರುವೆ ಎಂದು ಹುಲಿ ಹೇಳ್ತಂತೆ. ಆಗ ಬ್ರಾಹ್ಮಣ, ನಾನೇಕೆ ಸುಳ್ಳು ಹೇಳಲಿ, ಬೇಕಾದರೆ ನಾಳೆ ನಾನೇ ಬಂದು ನಿನಗೆ ಆ ಇನ್ನೊಂದು ಹುಲಿಯನ್ನ ತೋರಿಸುತ್ತೇನೆ ಎಂದನಂತೆ. ಆಗ ಹುಲಿ ಆಯ್ತೆಂದು ಕಾಡಿಗೆ ಹಿಂತಿರುಗಿ ಹೊರಟು ಹೋಯಿತಂತೆ. ಮರುದಿನ ಬ್ರಾಹ್ಮಣ ಒಂದು ದೊಡ್ಡ ಕನ್ನಡಿಯನ್ನ ತೆಗೆದುಕೊಂಡು ಕಾಡಿಗೆ ಹೋದನಂತೆ. ಅಲ್ಲಿ ಒಂದು ಮರಕ್ಕೆ ಕನ್ನಡಿ ಒರಗಿಸಿ ಇಟ್ಟನಂತೆ. ಅಷ್ಟರ ಹೊತ್ತಿಗೆ ಮನುಷ್ಯರ ವಾಸನೆಯ ಜಾಡನ್ನ ಹಿಡಿದು ಹುಲಿ ಅಲ್ಲಿಗೆ ಬಂತಂತೆ. ಆಗ ಬ್ರಾಹ್ಮಣ ಅತ್ತ ಇತ್ತ ನೋಡುತ್ತಾ, ಇನ್ನೊಂದು ಹುಲಿ ಇದೆಯಲ್ಲ ಎಂದು ಹೇಳಿದ್ನಂತೆ. ಆಗ ಹುಲಿ ಆಶ್ಚರ್ಯದಿಂದ ಎಲ್ಲಿ ಎಂದು ಕೇಳಿತಂತೆ. ಆಗ ಬ್ರಾಹ್ಮಣ ಹೇಳ್ತಾನಂತೆ, ಅಲ್ಲಿ ಎಂದು ಮರದ ಬಳಿಯಲ್ಲಿದ್ದ ಕನ್ನಡಿಯತ್ತ ಕೈತೋರಿ ಹೇಳಿದ್ನಂತೆ. ಹುಲಿ ಅಲ್ಲಿಗೆ ಹೋಗಿ ಕನ್ನಡಿಯನ್ನ ನೋಡ್ತಂತೆ. ಅಲ್ಲೊಂದು ಹುಲಿ ಇತ್ತಂತೆ. ಈ ಹುಲಿಗೆ ತುಂಬಾ ಕೋಪ ಬಂದು ಇದನ್ನ ಸುಮ್ಮನೆ ಬಿಡಬಾರದೆಂದುಕೊಂಡು ಕನ್ನಡಿ ಮೇಲೆ ಎಗರಿತಂತೆ. ಎಗರಿದ ರಭಸಕ್ಕೆ ಕನ್ನಡಿ ಒಡೆದು ಚೂರು ಚೂರಾಯಿತಂತೆ. ಆದರೂ ಹುಲಿಯ ಸಿಟ್ಟು ಕಮ್ಮಿಯಾಗಲಿಲ್ಲಂತೆ. ಆ ಚೂರುಗಳ ಮೇಲೆ ಹೊರಳಾಡುತ್ತಲೇ ಇತ್ತಂತೆ. ಅದರ ದೇಹದಿಂದ ರಕ್ತ ಹರಿದು ಕ್ರಮೇಣ ಅದು ನಿಶಕ್ತಿಯಿಂದ ಬಳಲಿ ಒಂದು ಕಡೆ ಬಿದ್ದುಕೊಂಡಿತ್ತಂತೆ. ಆಗ ಬ್ರಾಹ್ಮಣ ಅಲ್ಲೇ ಇದ್ದ ಒಂದು ಮರದ ತುಂಡನ್ನ ಎತ್ತಿಕೊಂಡು ಹುಲಿಯನ್ನ ಹೊಡೆದು ಸಾಯಿಸಿದನಂತೆ. ಅಷ್ಟು ಹೊತ್ತಿಗೆ ಊರವರು ಅಲ್ಲಿಗೆ ಬಂದರಂತೆ. ಬ್ರಾಹ್ಮಣನ ಸಾಹಸವನ್ನ ನೋಡಿ ಅವನನ್ನ ಕೊಂಡಾಡಿ ಊರಿಗೆ ಕರೆದುಕೊಂಡು ಬಂದು ಮೆರವಣಿಗೆ ಮಾಡಿದರಂತೆ. ಬ್ರಾಹ್ಮಣ ಆ ಊರಿನಲ್ಲಿ ಕೆಲವು ದಿನಗಳಿದ್ದು ಬಳಿಕ ತನ್ನ ದಾರಿ ಹಿಡಿದನಂತೆ. ಊರವರು ಅವನ ಉಪಕಾರವನ್ನ ಸ್ಮರಿಸುತ್ತಾ ನೆಮ್ಮದಿಯಿಂದ ಜೀವನ ನಡೆಸಿದರಂತೆ. ಈ ಕಥೆಯಿಂದ ನಾವು ಏನನ್ನು ತಿಳಿದುಕೊಳ್ಳಬೇಕೆಂದರೆ, ನಮ್ಮ ಜೀವನದಲ್ಲಿ ಕಷ್ಟ ಸಮಸ್ಯೆ ಬಂದರೆ ಅದಕ್ಕೆ ಅಂಜದೆ ಧೈರ್ಯದಿಂದ ಉಪಾಯವನ್ನ ಉಪಯೋಗಿಸಿ ನಮ್ಮ ಜೀವನವನ್ನ ಸುಂದರವಾಗಿ ಜೀವಿಸಬೇಕೆಂದು. ಹಾಗೆಯೇ ಹಿರಿಯರು ಹೇಳಿದ್ದಾರೆ, ಧೈರ್ಯಂ ಸರ್ವತ್ರ ಸಾಧನಂ ಎಂಬ ವಾಕ್ಯವನ್ನ ಪಾಲಿಸುತ್ತಾ ನಡೆಯೋಣ. ಈ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.